ಹುಣಸಗಿ ತಾಲೂಕಿನಲ್ಲಿ ಸಂಬಂಧಿಸಿದಂತೆಯ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ನಡೆಯುತ್ತಿರುವ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆಯಲ್ಲಿ ಆಗುತ್ತಿರುವ ಅನ್ಯಾಯದ ಕುರಿತು ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘ ಹುಣಸಗಿ ತಾಲೂಕಾಧ್ಯಕ್ಷ ಶಿವರಾಥೋಡ್ರವರು ಯಾದಗಿರಿ ಜಿಲ್ಲಾ ಪಂಚಾಯತ್ ಸಿಇಒ ರವರಾದ ಲಿವೀಶ್ ಓಡಿಯಾರ್ ಅವರಿಗೆ ಭೇಟಿಯನ್ನು ನೀಡಿ ಮನವಿಯನ್ನು ಸಲ್ಲಿಸಿದರು. ತಾಲೂಕಿನಲ್ಲಿ ಆಗುತ್ತಿರುವ ಗ್ರಾಮ ಪಂಚಾಯತ್ ಲೆಕ್ಕ ಪರಿಶೋಧನೆ ವರದಿ ಮಂಡಿಸುವಲ್ಲಿ ಒಂದು ಕಾನೂನು ನಿಯಮಗಳನ್ನು ಪಾಲಿಸದೆ ಮನಸ್ಸೋ ಇಚ್ಛೆ ಬಂದಂತೆ ಪಿಡಿಒ ಹಾಗೂ ಲೆಕ್ಕ ಪರಿಶೋಧನಾ ವ- ವರದಿಗಾರ ಹುಣಸಗಿ ಅಧಿಕಾರಿಗಳಾದ ಸಿದ್ದನಗೌಡ ಪಾಟೀಲ್ ಇವರಿಬ್ಬರು ಸೇರಿ ನಮ್ಮ ಹುಣಸಗಿ ತಾಲೂಕಿನ ಎಲ್ಲ ಕಾರ್ಮಿಕರಿಗೆ ಅನ್ಯಾಯ ಮಾಡಿರುವುದರಿಂದ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ದಾಖಲೆ ಸಮೇತ ಯಾದಗಿರಿ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸಿಇಒ ಲಿವೀಶ್ ಓಡಿಯಾನ್ ಅವರಿಗೆ ಹುಣಸಗಿಯಲ್ಲಿ ಆಗುತ್ತಿರುವ ಅನ್ಯಾಯದ ಬಗ್ಗೆ ತಿಳಿಸಿದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಥೋಡ್ ಜೊತೆ Shivu Rathod, N K S T four news bureau, Yadgir.
ಚಿತ್ರ ಇದೆ. ಇದರ ವಿರುದ್ಧವಾಗಿ ನಾನು ಸುಮಾರು ದಿನದಿಂದ ಹೋರಾಡ್ತಾ ಇದ್ದೀನಿ. ಹಾ, ಗ್ರಾಮ ಪಂಚಾಯತ್ ಹುಣಸಗಿ.
ತಾಲೂಕು ಕೋಆರ್ಡಿನೇಟರ್ ಬಗ್ಗೆ ಇದೆ ಸರ್.
ಸರ್, ಫುಲ್ ಅಕ್ರಮ ಸರ್, seventy percent.
ಅವರು Control by directorate sir, social directorate sir.
Sir, ನಾನು ರಿಪೋರ್ಟರ್ ಇದ್ದೀನಿ ಸರ್.
ಈಗ ತೆಗೀರಿ ಅಂತ ಕೊಟ್ಟಾರ ಸರ್.
ನಾನು ಪ್ರೆಸಿಡೆಂಟ್ ಇದ್ರ ಕಂಪ್ಲೇಂಟ್ ಇದ್ದೀನಿ, ಇದ್ರ ಕಂಪ್ಲೇಂಟ್ ಅರ್ಜಿ ಕೊಟ್ಟರು ಯಾವ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಇದರ ವಿರುದ್ಧವಾಗಿ ನಾನು ಮಾಹಿತಿ ಹಕ್ಕುಗಳು ಹಾಕಿದ್ದೀನಿ ಸರ್. ಅದಕ್ಕೂ ಉತ್ತರಗಳು ಸಿಗ್ತಾ ಇಲ್ಲ. ಸೊ ಡಿಸ್ಪ್ಯೂಟ್ ಬೇಕಾಗಿತ್ತು.
ಗೌರ್ಮೆಂಟ್ ಎಂಪ್ಲಾಯ್
ಅಲ್ಲ ಸರ್, ನಾನು ಕೇಳ್ತಾ ಇದ್ದೀನಿ. ಒಂದು ನಿಮಿಷ, ನಾನು ಕೇಳೋದು. ಓಕೆ ಸರ್,
ಒಂದು ಫೋಟೋ ತೆಗೀರಿ ಸರ್.
ಹಾ, ಎರಡು ಸರ್.